ಸಾಮಾಜಿಕ ಚಿಂತನೆಯ ಕುರಿತು ಕರೆದಿರ್ತಕ್ಕಂತಹ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಬೈಲಹೊಂಗಲ ನಾಡಿನ ಸಮಸ್ತ ಮಾಧ್ಯಮ ಮಿತ್ರರನ್ನ ಡಾಕ್ಟರ್ ವಿಶ್ವನಾಥ್ I Patil ಅವರ ಪರವಾಗಿ, ವೇದಿಕೆಯ ಪರವಾಗಿ ತಮಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನ ಕೋರ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಮಾಜಿ ಶಾಸಕರು, ಕೆ ಆರ್ ಸಿ ಎಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಕೆಎಲ್ಇಯ ನಿರ್ದೇಶಕರು ಆಗಿರ್ತಕ್ಕಂಥ ಡಾಕ್ಟರ್ ವಿಶ್ವನಾಥ್ I Patil ಅವರನ್ನ ಈ ಒಂದು ಪತ್ರಿಕಾಗೋಷ್ಠಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಸಾಮಾಜಿಕ ಚಿಂತನೆಯ ಕುರಿತು ಮಾತನಾಡಲಿರುವಂತಹ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಈ ಭಾಗದ ಸಾಮಾಜಿಕ ಚಿಂತಕರು ಆಗಿರ್ತಕ್ಕಂಥ ಬಿ ಎಂ ಚಿಕ್ಕನಗೌಡರವರನ್ನು ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಮಾಡ್ತಾ, ನಮ್ಮ ಭಾಗದ ಭರವಸೆಯ ಸಕ್ಕರೆಯ ಕಾರ್ಖಾನೆಯ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರ ನಿರ್ದೇಶಕರು ಆಗಿರ್ತಕ್ಕಂಥ ರಾಜು ಕುಡ್ಸಮ್ನವರವರನ್ನು ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ, ಹಾಗೂ ಮಾಜಿ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಪುರಸಭೆಯ ಮಾಜಿ ಅಧ್ಯಕ್ಷ ಸದಸ್ಯರು ಆಗಿರ್ತಕ್ಕಂಥ ಮಡವಣ್ಣ ಹೋಟಿ ಅವರನ್ನು ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ, ಈ ಭಾಗದ ಪುರಸಭೆಯ ಸದಸ್ಯರು ಹಾಗೂ ಸಾಮಾಜಿಕ ಚಿಂತಕರು ಆಗಿರ್ತಕ್ಕಂಥ ಸುಧೀರ್ ವಾಲಿ ಅವರನ್ನು ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ಮೊನ್ನೆ ಮೊನ್ನೆ ತಾನೇ ಒಂದು ಕ್ರೆಡಿಟ್ ಸೊಸೈಟಿಯ ಮೂಲಕ ಸಾಮಾಜಿಕ ಚಿಂತಕರು ಆಗಿರ್ತಕ್ಕಂಥ ಶ್ರೀಶೈಲ್ ಎಡಳಿ ಅವರನ್ನು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡ್ತಾ, ಮತ್ತು
ಜಗದೀಶ್.
ಪುರಸಭೆಯ ಇನ್ನೋರ್ವ ಸದಸ್ಯರಾಗಿರ್ತಕ್ಕಂಥ ಜಂಬಿಗೆ ಅವರನ್ನು ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡ್ತಾ, ಪತ್ರಿಕಾಗೋಷ್ಠಿಯಲ್ಲಿ ಇರ್ತಕ್ಕಂತಹ ಎಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಿ, ಮತ್ತೊಮ್ಮೆ ಎಲ್ಲರ ಪರವಾಗಿ ಮಾಧ್ಯಮ ಸನ್ಮಿತ್ರರನ್ನ ಸ್ವಾಗತವನ್ನ ಮಾಡ್ತಾ, ಸಾಮಾಜಿಕವಾಗಿರ್ತಕ್ಕಂತಹ ಚಿಂತನೆಯ ಗೋಷ್ಠಿಯಾಗಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ, ಬೈಲಹೊಂಗಲ ನಾಡಿನ ಅಭಿವೃದ್ಧಿಗಾಗಿ ಯಾವ ಪಕ್ಷಾತೀತವಾಗಿರ್ತಕ್ಕಂತಹ ಬೆಂಬಲ ಇಲ್ಲಿ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥದ್ದು ಸದಾವಾಗಿ ಇರುತ್ತೆ. ಯಾವುದೇ ಅಭಿವೃದ್ಧಿಗೂ ಕೂಡ ಅಡ್ಡಿಪಡಿಸಲಾರದಂತ ಮತ್ತು ಅಡ್ಡಿ ಮಾಡುವಂತಹ ಮನೋಭಾವನೆಯ ಯಾವುದೇ ವ್ಯಕ್ತಿಗಳಲ್ಲಿ ಕೂಡ ಇಲ್ಲ. ಅಭಿವೃದ್ಧಿ ಆಗ್ಬೇಕು, ಆದ್ರೆ ಯಾವ ಅಭಿವೃದ್ಧಿ ಎಲ್ಲಿ ಆಗ್ಬೇಕಾಗಿದೆಯೋ ಅದು ಆ ಸ್ಥಳದಲ್ಲಿ ನಿಶ್ಚಯವಾಗಿರ್ತಕ್ಕಂಥ ಸ್ಥಳದಲ್ಲಿ ಆಗ್ಬೇಕನ್ನುವಂತಹ ಸದುದ್ದೇಶದೊಳಗಡೆ ಇರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯಮಾನ್ಯರ ಮತ್ತು ಎಲ್ಲರ ಒಂದು ಸದಭಿಪ್ರಾಯ. ಇದು ನನ್ನ ಈ ವಿಷಯವನ್ನ ಬೇರೆ ಯಾವುದೇ ರೂಪಕ್ಕೂ ಕೂಡ ಕೊಂಡೊಯ್ಯುವುದು ಆಗ್ಬಾರ್ದು ಅನ್ನುವಂಥ ಉದ್ದೇಶವನ್ನ ನಾವೆಲ್ಲರೂ ಕೂಡ ಹೊಂದಿದ್ದೀವಿ. ಬೈಲಹೊಂಗಲ ಅಭಿವೃದ್ಧಿ ಆಗ್ಬೇಕು, ಅನೇಕ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳಾಗಬೇಕು. ಆ ಯಾರ ಕಾರ್ಯಕ್ರಮ ಯಾವುದೇ ಪಾರ್ಟಿಯವರು ಮಾಡಿದ್ರು ಕೂಡ ಅದಕ್ಕೂ ಸ್ವಾಗತಾರ್ಹ. ಹಾಗಂತೇಳಿ ನಾವು ಒಂದು ಮನೆಯನ್ನ ಕಟ್ತೀವಿ ಅಂತೇಳಿ ಮನೆಯ ತುಂಬ ಎಲ್ಲ ಟಾಯ್ಲೆಟ್ ಅನ್ನ ಕಟ್ಟಲಿಕ್ಕೆ ನಮ್ಮ ಅವಕಾಶ ಇಲ್ಲ. ಆ ಒಂದು ಸದುದ್ದೇಶದಿಂದ ಮತ್ತು ಸೂಕ್ಷ್ಮವಾಗಿ ಅನೇಕ ಲಿಂಗಾಯತ ಸಂಘಟನೆಗಳಿರ್ಬೋದು, ಸಾಮಾಜಿಕ ಚಿಂತಕರಿರ್ಬೋದು, ನೇರವಾಗಿ ಇವತ್ತು ಶಾಸಕರನ್ನ ಭೇಟಿಯಾಗಿ ಅವರ ಮನೆಗೆ ಹೋಗಿ ಪಕ್ಷದ ಎಲ್ಲ ಪದಾಧಿಕಾರಿಗಳ ಕಳಚಿ ಬಿಟ್ಟು ಪಕ್ಷಾತೀತವಾಗಿ ಈ ಒಂದು ದೇ ಒಂದು ನಾಡಿನ ಅಭಿವೃದ್ಧಿಗಾಗಿ ಹೋಗಿ ಹೇಳಿದರೂ ಕೂಡ ಆ ಚಿಂತನೆಗಳನ್ನ ಕೇವಲ ಬಾಯಿ ಮಾತಾಗಿ ಉಳಿತಾ ಇದೆ. ನಮ್ಮ ಏಕಚಕ್ರಾಧಿಪತ್ಯ ಅಂತಕ್ಕಂಥ ಏನು ಆಡಳಿತ ಇದೆಯೋ ಅದಕ್ಕೆ ಅಂಕುಶ ಆಗ್ಬೇಕನ್ನುವಂಥ ಉದ್ದೇಶದಿಂದ ಇವತ್ತು ದಾಖಲಾತಿಗಳ ಸಮೇತವಾಗಿ ಒಂದು ಈ ಪತ್ರಿಕಾಗೋಷ್ಠಿಯ ಮೂಲಕ ಹೇಳುವಂತ ಉದ್ದೇಶವನ್ನ ಇವತ್ತು ಇಟ್ಕೊಂಡಿದ್ದೇವೆ. ಆ ಕುರಿತು ಆ ಪತ್ರಿಕಾಗೋಷ್ಠಿಯನ್ನು ಮೊದಲನೇದಾಗಿ ಬಿ ಎಂ ಚಿಕ್ಕನಗೌಡ ಅವರು ನಡೆಸಿಕೊಡ್ತಾರೆ. ಅದರ ಮುಂದಿನದಾಗಿ ರೂಪುರೇಷೆಗಳು ಏನಿದ್ದಾವ ಅಂತಕ್ಕಂಥದನ್ನ ಮಾನ್ಯ ಡಾಕ್ಟರ್ ವಿಶ್ವನಾಥ್ I Patil ಮುಂದಿನ ವಿಷಯಗಳನ್ನು ತಿಳಿಸ್ತಾರೆ ಅಂತ ಹೇಳ್ತಾ ಮಾಡ್ತಾ.
ಹಾಗೂ ಸಾಮಾಜಿಕ ಜಾಲತಾಣ ಮತ್ತು ದೂರದರ್ಶನ ಎಲ್ಲ ಸಹೋದ್ಯೋಗಿಗಳಿಗೆ ನಮಸ್ಕಾರ. ಇಂದಿನ ಈ ಪತ್ರಿಕಾಗೋಷ್ಠಿ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿ I ಪಾಟೀಲ್ರವರ ನೇತೃತ್ವದಲ್ಲಿ ಜರುಗ್ತಾ ಇದೆ. ಇದರ ಉದ್ದೇಶ ಬೈಲಹೊಂಗಲದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಅದು ಬಸವ ಉದ್ಯಾನವನ ಅಂತೇಳಿ ಎರಡು ಸಾವಿರದ ಹದಿನೈದರಲ್ಲಿ ಬೈಲಹೊಂಗಲ ಪುರಸಭೆಯಿಂದ ಒಂದು ಪ್ರೊಸೀಡಿಂಗ್ಸ್ ಆಗಿದೆ. ಪ್ರೊಸೀಡಿಂಗ್ಸ್ ಆಗಿರ್ತಕ್ಕಂಥ ಒಂದು ಈ ಸ್ಥಳದಲ್ಲಿ ಈಜುಗೊಳವನ್ನು ನಿರ್ಮಿಸ್ತಕ್ಕಂಥ ಕೆಲಸ ಕಾರ್ಯಾರಂಭ ಚಾಲು ಆಗಿದೆ. ಈ ಒಂದು ಕಾಂಗ್ರೆಸ್ ಸರ್ಕಾರ ಹಿಂದೆ ಮಾನ್ಯ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಈ ಬಸವೇಶ್ವರರಿಗೆ ಬಸವೇಶ್ವರರ ಇದು ಭಾವಚಿತ್ರವನ್ನು ಪ್ರತಿಯೊಂದು ಸರ್ಕಾರದ ಕಾರ್ಯಾಲಯದಲ್ಲಿ ಅದನ್ನು ಹಾಕಲೇಬೇಕು ಅಂತ ಹೇಳಿ ಒಂದು ಕಟ್ಟಾಜ್ಞೆಯನ್ನು ಮಾಡಿದ್ರು. ಈಗ ಇತ್ತೀಚೆಗೆ ಸಾಂಸ್ಕೃತಿಕ ನಾಯಕ ಅಂತೇಳಿ ಅವರನ್ನ ಘೋಷಣೆ ಮಾಡಿ, ಅಂದರೆ ಸಾಂಸ್ಕೃತಿಕ ನಾಯಕ ಅಂದ್ರೆ ರಾಜ್ಯದ ಒಂದು ಸಂಸ್ಕೃತಿಯನ್ನ ಎತ್ತಿ ಹಿಡಿದಿರ್ತಕ್ಕಂಥ ನಾಯಕ ಅಂತೇಳಿ ಸರ್ಕಾರದ ವತಿಯಿಂದ ಘೋಷಣೆ ಮಾಡಿ ಹಿಂಗ ಅವರು ಮನ್ನಣೆ ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಜಿಲ್ಲೆಯ ಪಿ ಡಬ್ಲ್ಯೂ ಡಿ ಸಚಿವರು ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಸಹಿತ ಬುದ್ಧ ಬಸವ ಅಂಬೇಡ್ಕರ್ ಅಂತಕ್ಕಂಥ ಒಂದು ತತ್ವದ ಅಡಿಯಲ್ಲಿ ಬಸವಣ್ಣವರಿಗೆ ಅತ್ಯಂತ ಗೌರವ ಭಾವನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಎಲ್ಲೆಲ್ಲಿ ಹೋದಲ್ಲೆಲ್ಲ ಅವ್ರ ಭಾಷಣದಲ್ಲಿ ಕೇಳಿರ್ಬೋದು. ಇಂಥ ಒಂದು ಸ್ಥಿತಿಯಲ್ಲಿ ಒಂದು ಬೈಲಹೊಂಗಲ್ ನಗರದಲ್ಲಿ ಇರ್ತಕ್ಕಂಥ, ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ, ಸಾರ್ವಜನಿಕ ಸ್ಥಳದಲ್ಲಿ ಇರ್ತಕ್ಕಂಥ, ಅದು ಮೀನ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಇರ್ತಕ್ಕಂಥ ಈ ಒಂದು ಸ್ಥಳ ಒಂದು ಎಕರೆ ಮೂವತ್ತ್ಮೂರು ಗುಂಟೆ ಇರ್ತಕ್ಕಂಥ ಜಾಗ ಇದು. ಇದು two eighty two bar B ಅಂತ ಹೇಳಿ ಅದರ ಮಾಲೀಕತ್ವ ಪಬ್ಲಿಕ್ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಸೇರಿರ್ತಕ್ಕಂಥ ಇದು ಇಲಾಖೆ. ಇದು ಇದು ಇದಕ್ಕಿಂತ ಮೊದಲು ಅಗ್ರಿಕ ಇದು ಎ ಪಿ ಎಂ ಸಿ ಮಾಲೀಕತ್ವದೊಳಗೆ ಇರ್ತಿದ್ವು. ಅದನ್ನ ಟೂ ಏಯ್ಟಿ ಟು ಅ ಮತ್ತು ಟೂ ಏಯ್ಟಿ ಟು ಬಿ ಅಂತ ಹೇಳಿ ಅದನ್ನು ಒಡೆದು ಮಿನಿ ವಿಧಾನಸೌಧ ಕಟ್ಟಬೇಕು ಅನ್ನೋ ಕಾರಣದಿಂದನ ಇವರು ಭಾಳ ಮಾಡಿ ಎ ಪಿ ಎಂ ಸಿಯಿಂದ ಅದನ್ನ ಪಿ ಡಬ್ಲ್ಯೂ ಡಿಗೆ ತಗೊಂಡಿದ್ದಾರೆ. ತಗೊಂಡಿದ್ರು ಸಹಿತ ಅಲ್ಲಿ ಮಿನಿ ವಿಧಾನಸೌಧನೇ ಕಟ್ಟಿಲ್ಲ ಇವರು. ಇವರು ಕಟ್ಟಿರೋದು ಟೂ ಏಯ್ಟಿ ತ್ರೀ ಅಂತೇಳಿ ಒಂದು ಸ್ಮಶಾನ ಗಟ್ಟಿ ಅಂತ ಐತ್ರಿ, ನಾಲ್ಕು ಎಕರೆ ನಾಲ್ಕು ಗುಂಟೆ ಇರ್ತಕ್ಕಂಥ ಜಮೀನದು. ಅಲ್ಲೇ ಈಗಾಗಲೇ ಇವರು ಇದು ಮಿನಿ ವಿಧಾನಸೌಧವನ್ನು ಕಟ್ಟಿದ್ದಾರೆ. ಮಿನಿ ವಿಧಾನಸೌಧವನ್ನು ಕಟ್ಟಿದ್ದಾರೆ. ಈ ಜಾಗ ಹಂಗೆ ಒಂದು ಎಕರೆ ಮೂವತ್ತ್ಮೂರು ಗುಂಟೆ ಪಿ ಡಬ್ಲ್ಯೂ ಡಿಯ ಒಂದು ವ್ಯಾಪ್ತಿ ಒಳಗ, ಅದರ ಅಧೀನದೊಳಗ ಈಗ ಈ ಈ ಪ್ಲೇಸ್ ಇದೆ. ಇಲ್ಲಿ ಇವರು ಎರಡು ಸಾವಿರದ ಹದಿನೈದರಲ್ಲಿ ಬಸವ ಉದ್ಯಾನವನ ಅಂತೇಳಿ ಮಾಡಿ ಎರಡು ಸಾವಿರದ ಹದಿನೈದರಿಂದ ಇಲ್ಲಿ ತನಕನೂ ಸಹಿತ ಮುನ್ಸಿಪಾಲ್ಟಿ ವತಿಯಿಂದ ಅದಕ್ಕೆ ಎಲ್ಲ ಥರದ ತಂತಿ ಬೇಲಿ ಹಾಕಿರ್ತಕ್ಕಂಥದ್ದು, ಗಿಡ ಹಚ್ಚಿರ್ತಕ್ಕಂಥದ್ದು, ಅಲ್ಲಿ ನೀರಿನ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಎಲ್ಲಾನು ಮಾಡಿಕೊಂಡು ಅದರ ಮುನ್ಸಿಪಾಲ್ಟಿ ಅದರ ಅನುದಾನದಲ್ಲಿನೂ ಅದನ್ನೆಲ್ಲ ಇಲ್ಲಿ ತನಕ ವ್ಯವಸ್ಥಿತವಾಗಿ ನೋಡ್ಕೊಂಡು ಬಂದಿದ್ರು. ಈಗ ಇವರು ಇಮಿಡಿಯೇಟ್ ಆಗಿ ಇಲ್ಲಿ ಈಜುಗೊಳವನ್ನ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತಗೊಂಡು ಇದನ್ನ ಮಾಡಿದಾಗ ನಾವು ಸ್ವಲ್ಪ ಅವ್ರಿಗೆ ಆರ್ ಟಿ ಐದಾಗ ಇದನ್ನ ಮಾಹಿತಿ ಕೇಳಿದ್ವಿ. ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಅವ್ರನ್ನ ನಮ್ಮ ಮಾಹಿತಿ ಕೇಳಿದಾಗ ಅವರು ನನಗೆ ಉತ್ತರವನ್ನು ಯಾವ ಥರ ಕೊಟ್ಟರು ಅಂತಂದ್ರೆ, ನಾನು ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆರ್ ಟಿ ಐದಾಗ ಮಾಹಿತಿ ಕೇಳಿದೆ. ಕೇಳಿದ ನಂತರ ಅವರು ನನಗೆ, ನಾನು ಹನ್ನೆರಡಕ್ಕೆ ಕೇಳಿದೆ, ಅವರು ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನೂ ಇಪ್ಪತ್ನಾಲ್ಕಕ್ಕೆ ಪಿ ಡಬ್ಲ್ಯೂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಒಂದು ಪ್ರಪೋಸಲ್ ಬರೀತಾರೆ. ಅಲ್ಲಿ ತನಕ ಏನು ಬರದೇನೆ ಇಲ್ಲ ಇದ್ರ ಬಗ್ಗೆ. ನಾನು ಅರ್ಜಿ ಕೊಟ್ಟ ಹತ್ತು ದಿವಸದ ನಂತರ ಇವ್ರದ್ದು ಲೆಟರ್ ಇದೆ, ಪಿ ಡಬ್ಲ್ಯೂ ಡಿ ಇವ್ರಿಗೆ ಬರೀತಾರೆ. ಏನಂದ್ರೆ ಹಿಂಗಿಂಗೆ ಇಲ್ಲಿ ಈಜುಗೊಳ ಮಾಡ್ಬೇಕಾಗೈತಿ, ಇದು ಇದು ಸೂಕ್ತ ಸ್ಥಳ ಐತಿ, ಅದಕ್ಕೆ ಇದನ್ನ ಸಾಮಾಜಿಕ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಗೆ ಇದನ್ನು ಹಸ್ತಾಂತರ ಮಾಡ್ಬೇಕಾಗೈತಿ, ಅದಕ್ಕೆ ಮುಂದಿನ ಮಾಹಿತಿಗಾಗಿ ನಿಮಗೆ ಕಳಿಸೇವಿ ಅಂತೇಳಿ. ಅಂದ್ರ ಇವ್ರ ಕಳ್ಸೇನು ಅದ್ರ ಬಗ್ಗೆ ಯಾವುದೇ ಥರದ ಮಾಹಿತಿನೇ ಇಲ್ಲ. ನಾನು ಆರ್ ಟಿ ಐದಾಗ ಕೇಳಿದಾಗ ನನಗೆ ಉತ್ತರ ಕೊಡ್ಬೇಕಲ್ಲ, ಅವ್ರು ಏನ್ ಮಾಡಿದಾರೆ ಅನ್ನೋದನ್ನ ಕೇಳುವ ಸಲುವಾಗಿ ಹತ್ತು ದಿನದ ನಂತರ ಅವ್ರಿಗೆ ಬರೋದು, ಅದನ್ನು ನನಗೆ ಮತ್ತೆ ಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನನಗೆ ಒಂದು ಉತ್ತರ ಕೊಡ್ತಾರೆ, ಹಿಂಗಿಂಗೆ ನಾವು ಅದನ್ನ ಮ್ಯಾಲ ಪ್ರಪೋಸಲ್ ಕಳಿಸಿದ್ದೀವಿ ಅಂತ. ಇನ್ನೂ ತನಕ ಇದ್ರ ಇದು ಹಸ್ತಾಂತರ ಆಗಿಲ್ಲ. ಇದು ಇನ್ನೂ ತನಕನೂ ಇದರ ಮಾಲೀಕತ್ವ ಪಿ ಡಬ್ಲ್ಯೂ ಡಿ ಇಲಾಖೆಗೆ ವ್ಯಾಪ್ತಿಯೊಳಗನ ಐತಿ, ಇದು ಹಸ್ತಾಂತರ ಆಗಿಲ್ಲ. ಇದು ಒಂದು ಅರ್ಥ. ಆಮೇಲೆ ಆವತ್ತನ ನಾನು ಉಪನಿರ್ದೇಶಕರು ಉಪನಿರ್ದೇಶಕರು ಇವ್ರನ್ನ ಕೇಳಿದೆ ಮಾಹಿತಿ ಮತ್ತೆ ಮಾಹಿತಿ ಯುವಜನ ಸೇವಾ ಹಾಗೂ ಕ್ರೀಡಾ ಹಾಗೂ ಕ್ರೀಡಾ ಇಲಾಖೆ ಇಂಜಿನಿಯರಿಂಗ್ ಇಲಾಖೆ ವಿಭಾಗ ಅಂತ ಹೇಳಿತ್ತು ಬೆಂಗಳೂರು, ಅವರಿಗೆ ಅದನ್ನು ಡೈವರ್ಷನ್ ಮಾಡಿ ಇವು ನನ್ನಲ್ಲಿ ಯಾವುದೇ ಥರದ ಇದ್ರ ಬಗ್ಗೆ ಸಂಬಂಧಪಟ್ಟಂಥ ದಾಖಲೆಗಳಿಲ್ಲ, ಇವು ಇದನ್ನ ನೀವು ಪೂರೈಸಬೇಕು ಅಂತ ಹೇಳಿ ಅವ್ರಿಗೆ ಕಳಿಸಿ ಸಿಕ್ಸ್ ತ್ರೀ ಒಳಗೆ ನನಗೊಂದು ಮಾಹಿತಿಯನ್ನು ಕೊಡ್ತಾರೆ. ಕೊಟ್ಟ ಮೇಲೆ ಒಂದು ತಿಂಗಳಾಯ್ತು. ಈಗ ಅವರಿಂದನೂ ನನಗೆ ಇವತ್ತಿನ ತನಕ ಯಾವುದೇ ಥರದ ಉತ್ತರ ಬಂದಿಲ್ಲ. ನಾನು ಬೆಂಗಳೂರಿಗೆ ಹೋದಾಗ ಅವ್ರು ಇಂಜಿನಿಯರ್ ಸೆಕ್ಷನ್ಗೆ ಹೋಗಿ ಭೇಟಿಯಾಗಿ ಮಾತಾಡಿದೆ ನಾನು. ಹಿಂಗೆ ರೀ ಸಿಕ್ಸ್ ತ್ರೀ ಒಳಗೆ ನಿಮ್ಗೆ ಡೈವರ್ಟ್ ಮಾಡಿದ್ದಾರೆ, ಮತ್ತು ನೀವು ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನನಗೆ ಕೊಡಬೇಕಲ್ಲ, ಕೊಡ್ರಿ ಅಂತ ಕೇಳಿದೆ ನಾನು. ಕೇಳಿದಾಗ ಅವರು ಅದ್ರ ಬಗ್ಗೆ ನಮ್ಮಲ್ಲಿನೂ ಏನೂ ಇಲ್ಲ, ಅದು ಎಸ್ಟಿಮೇಟ್ ಕಾಪಿನೂ ಇಲ್ಲ, ಏನೂ ಇಲ್ಲ, ಇದು ತಯಾರು ಮಾಡಿ ಕೊಡ್ತೇವ್ರಿ ಸರ್ ನಿಮ್ಗೆ ಅಂತ ಹೇಳಿದರು. ಬಟ್ ಒಂದು ತಿಂಗಳಾಯ್ತು, ಏನೂ ಇಲ್ಲ. ಅಂದರೆ ಇದ್ರ ಅರ್ಥ ಇಷ್ಟ, ಇವತ್ತಿನ ತನಕ ಇದು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಯುವಜನ ಸೇವೆ ಹಾಗೂ ಕ್ರೀಡಾ ಇಲಾಖೆಗೂ ಹಸ್ತಾಂತರನೂ ಆಗಿಲ್ಲ, ಅವರು ಅದನ್ನು ಸ್ವೀಕಾರನೂ ಮಾಡಿಲ್ಲ. ಆಮೇಲೆ ಸ್ವೀಕಾರ ಮಾಡಿದ ನಂತರ ಅವರು ಇದನ್ನ ಇಲ್ಲಿ ಟೆಕ್ನಿಕಲ್ ಇದನ್ನ ಎಸ್ಟಿಮೇಟ್ ಮಾಡೋದು ಮಾಡ್ಬೇಕಾಕತಿ, ಟೆಕ್ನಿಕಲ್ ಸ್ಯಾಂಕ್ಷನ್ ತಗೋಬೇಕಾಕತಿ, ಫೈನಾನ್ಷಿಯಲ್ ಅಪ್ರೂವಲ್ ತಗೋಬೇಕಾಕತಿ, ಎಲ್ಲಾನು ಮಾಡ್ಬೇಕಾಕತ್ತಲ್ಲ. ಈ ಹಸ್ತಾಂತರ ಆಗಿಲ್ಲ ಅಂದ್ಮೇಲೆ ಹೆಂಗ್ ಮಾಡ್ತಾರ ಅವ್ರು? ಅವ್ರು ಏನು ಮಾಡಿಲ್ಲ ಮಾಡಿಲ್ಲ. ಅದಕ್ಕಾಗಿ ಇದು ಏನಾಗಿದೆ ಅಂತಂದ್ರೆ ಇನ್ನೂ ತನಕ ವರ್ಕಾಡು ಇಲ್ಲ, ಎಸ್ಟಿಮೇಟು ಆಗಿಲ್ಲ, ಏನೂ ಆಗೇನೇ ಇಲ್ಲ ಇದು. ಆದ್ರೂ ಕೆಲಸ ಮಾಡ್ತಾ ಇದ್ದಾರೆ. ಇವು ಒಂಥರ ಪ್ಯಾಕೇಜ್ ಸಿಸ್ಟಮ್ ಅದಾವಲ್ಲ, ಆ ಥರ ಬಂದು ಇಲ್ಲಿ ಕೆಲಸ ಮಾಡಕತ್ತಾರೆ. ಅದಕ್ಕೆ ನಾನು ಅದಕ್ಕೆ ಸಂಬಂಧಪಟ್ಟಂತ ಒಬ್ಬರು ಇವು ಪಿ ಡಬ್ಲ್ಯೂ ಡಿ ಮೇಲ್ವಿಚಾರಕರು ಒಬ್ರು ಯಾರೋ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ಕೇಳಿದೆ ನಾನು, ಇಲ್ಲಿ ಕೆಲಸ ಮಾಡಾಕತ್ತೀರಲ್ಲ, ಇದು ನಿಮ್ಗೆ ವರ್ಕಾರ್ಡ್ ಸಿಕ್ಕಿದೆಯಾ ಅಂತ ಕೇಳಿದೆ ನಾನು. ವರ್ಕಾರ್ಡ ಶಾಸಕರ ಮನೆಯೊಳಗೆ ಐತಿ ಅಂತ ಹೇಳಿದ್ರು ಅವರು. ಆಮೇಲೆ ಮತ್ತೊಂದು ಏನು ಕೇಳಿದೆ ಅವ್ರನ್ನ, ವರ್ಕ್ ನೀವು ಯಾವುದೇ ಕೆಲಸ ಮಾಡ್ರಿ, ಮೂರು ಕೋಟಿ ರೂಪಾಯಿದ ಕೆಲಸ ಇದೆ ಇದು, ಮೂರು ಕೋಟಿ ರೂಪಾಯಿದ ಕೆಲಸ ಪೀಸ್ ವರ್ಕನ್ನು ಮಾಡಿಕೊಡಕ್ ಬರುದಿಲ್ಲ. ಅಂದ್ರೆ ಟೆಂಡರ್ ಆಗ್ಲೇಬೇಕು. ಇದು ಟೆಂಡರ್ ಆಗದ ವಿನ ಇದು ಕೆಲಸ ಚಾಲೂ ಮಾಡ್ಲಿಕ್ಕೆ ಬರುದಿಲ್ಲ. ಟೆಂಡರ್ ಆಗಿ ಯಾರಿಗೆ ಆಕತ್ತೋ ಅವ್ರಿಗೆ ವರ್ಕ್ ಆರ್ಡರ್ ಕೊಡ್ಬೇಕಾಕತಿ. ಇದು ಏನು ಇಲ್ಲೇ ಇಲ್ಲ. ಇವ್ರು ಹಂಗ ಮಾಡಕತ್ ಬಿಟ್ಟಿದ್ದಾರೆ. ಈಗ more than forty percent work ನನಗೆ ಅನ್ಸೋ ಮಟ್ಟಿಗೆ ಜಗತ್ನ ಮಾಡಿ ಮುಗಿಸಿದ್ದಾರೆ. ಬಟ್ ಇನ್ನೂ ತನಕ ಪಿ ಡಬ್ಲ್ಯೂ ಡಿಯಿಂದ ಅವ್ರಿಗೆ ಹಸ್ತಾಂತರಣ ಆಗಿಲ್ಲ ಆ ಇಲಾಖೆಗೆ, ಅವರು ವರ್ಕಾರ್ಡು ಕೊಟ್ಟಿಲ್ಲ, ಯಾರಂತೇಳಿ ಟೆಂಡರು ಆಗಿಲ್ಲ. ಈಗಾಗಲೇ ಯಾರೋ ಒಬ್ರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇದನ್ನ ಟೆಕ್ನಿಕಲಿ ಯಾಕೆ ಹೇಳಾಕತ್ತೇವೆ ಅಂದ್ರೆ, ಇದರಿಂದ ಅಭಿವೃದ್ಧಿ ಕುಂಠಿತ ಆಗ್ಬೇಕು ಅಂತಕ್ಕಂಥ ಉದ್ದೇಶ ಇಲ್ಲ ನಮ್ಗೆ. ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ನಮ್ಗೆ ಸ್ವಾಗತ ಐತಿ. ಶಾಸಕರು ಬೈಲಹೊಂಗಲ ನಗರಕ್ಕೆ ಮೂರು ಕೋಟಿ ರೂಪಾಯಿದ ಈ ಈಜುಗೊಳವನ್ನು ತಂದಿದ್ದಾರೆ ಅಂತಂದ್ರೆ ಅದನ್ನ ಬಹಳ ನಾವೆಲ್ಲರೂ ಹಾರ್ದಿಕವಾಗಿ ಸ್ವಾಗತ ಮಾಡ್ತೀವಿ. ಆದ್ರೆ ಅವರು ಆಯ್ಕೆ ಮಾಡಿದಂಥ ಜಾಗ ತಪ್ಪೈತಿ ಅನ್ನುವಂಥದ್ದನ್ನ ನಮ್ದು ಉದ್ದೇಶ. ಅದಕ್ಕೆ ಈ ಜಾಗದಿಂದ ಇದನ್ನ ಬೇರೆ ಕಡೆ ಹಸ್ತಾಂತರ ಮಾಡ್ರಿ. ಬಸವ ಉದ್ಯಾನವನವನ್ನ ಬಚಾವು ಮಾಡ್ತಕ್ಕಂಥ ಆಂದೋಲನವನ್ನು ನಾವು ಪ್ರಾರಂಭ ಮಾಡಬೇಕಾಗಿದೆ. ಬಸವ ಉದ್ಯಾನವನ ನಮ್ಗೆ ಉಳಿಬೇಕು. ಯಾಕಂದ್ರೆ ಸರ್ಕಾರನ ಬಸವಣ್ಣವರಿಗೆ ಸಾಕಷ್ಟು ಗೌರವವನ್ನು ಕೊಟ್ಟಿದೆ, ಮರ್ಯಾದೆಯನ್ನು ಕೊಟ್ಟಿದೆ, ಸಾಂಸ್ಕೃತಿಕ ನಾಯಕ ಅಂತ ಹೇಳ್ಕೊಂಡಿದೆ. ಪ್ರತಿಯೊಂದು ಇದ್ರಾಗನೂ ಸಹಿತ ಕಾರ್ಯಾಲಯದಾಗನೂ ಸಹಿತ ಬಸವಣ್ಣವ್ರ ಮೂರ್ತಿ ಹಾಕುವಂತ ಕೆಲಸ ಮಾಡಿದ್ದಾರೆ. ಬಸವಣ್ಣನ ಹೆಸರು ತಗೊಂಡನ್ನ ಬುದ್ಧ ಬಸವ ಅಂಬೇಡ್ಕರ್ ಅಂತಕ್ಕಂಥ ಒಂದು ಈ ನಿಟ್ಟಿನೊಳಗನೆ ಎಲ್ಲರೂ ಮೂವ್ ಆಗ್ತಾ ಇದ್ದಾರೆ. ಆದ್ರೆ ಈ ಒಂದು ಬಸವ ಉದ್ಯಾನವನವನ್ನು ಉಳಿಸ್ಕೊಂಡು ಹೋಗುವಂತ ಕೆಲಸಕ್ಕನ್ನ ನಾವು ಹೋರಾಟ ಮಾಡಬೇಕಾಗಿದೆ. ಅದಕ್ಕೆ ಅನ್ಯಥಾ ಇದ್ರೊಳಗೆ ನಾವು ಶಾಸಕರ ವಿರುದ್ಧ ಅನ್ನುವಂಥದ್ದಲ್ಲ, ಶಾಸಕರ ನಿಲುವಿಗೆ ವಿರೋಧ ಐತಿ ನಮ್ದು, ಶಾಸಕರಿಗೆ ವಿರೋಧ ಇಲ್ಲ.
ಅದಕ್ಕಾಗಿ ಅವರು ಮಾಡಿರ್ತಕ್ಕಂಥ ಈ ಮೂರು ಕೋಟಿ ರೂಪಾಯಿದ ಈಜುಗೊಳವನ್ನ ಬೇರೆ ಕಡೆ ಅದನ್ನ ಸ್ಥಳಾಂತರ ಮಾಡಬೇಕು. ಸ್ಥಳಾಂತರ ಮಾಡಿ ಅಲ್ಲಿ ಕಟ್ಟಬೇಕು. ಬೈಲಹೊಂಗಲ ನಗರಕ್ಕೆ ಈಜುಗೊಳ ಅವಶ್ಯಕನ ಐತಿ, ಅದ್ರದ್ದು ಅವಶ್ಯಕತೆನ ಐತಿ. ಯಾಕಂದ್ರೆ ನಾವು ಮುಂದಿನ ಮುಂದಿನ ದಿನಮಾನದೊಳಗೆ ಇಂಥ ಒಂದು ಅಮೂಲ್ಯವಾದ ಜಾಗವನ್ನ ಕಾಪಾಡ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ, ಬಸವ ಉದ್ಯಾನವನವನ್ನು ಕಾಪಾಡ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಜಿಲ್ಲಾ ಕೇಂದ್ರದ ಹೋರಾಟವನ್ನು ನಾವು ಮಾಡಾಕತ್ತೀವಿ. ಜಿಲ್ಲಾ ಕೇಂದ್ರದ ಹೋರಾಟ ಮಾಡ್ಬೇಕಾದಾಗ ಜಿಲ್ಲಾ ಸಮಿತಿ ಒಂದು ಬರ್ತೈತೆ. ಅದು ಇಲ್ಲಿ ಜಿಲ್ಲಾ ಇನ್ಫ್ರಾಸ್ಟ್ರಕ್ಚರ್ಸ್ ಅನ್ನ ಮಾಡ್ತಕ್ಕಂಥವು ಏನೇನ ನಿಮ್ಮಲ್ಲಿ ಅದಾವಪ್ಪ ಬೈಲಹೊಂಗಲದಾಗ ಅಂತಂದ್ರ ಆ ವಿಷಯದೊಳಗೆ ಗೋಕಾಕದವ್ರು ಭಾಳ ಮುಂದದ. ಬೈಲಹೊಂಗಲದೊಳಗೆ ನಾವು ಭಾಳ ಹಿಂದಾಗ್ತೇವೆ. ಅದ್ರಾಗ ಇನ್ಫ್ರಾಸ್ಟ್ರಕ್ಚರ್ ಜಿಲ್ಲಾ ಕಾರ್ಯಾಲಯಗಳನ್ನ ಎಲ್ಲೆಲ್ಲಿ ಮಾಡಬೇಕು, ಏನೇನು ನಿಮ್ಮಲ್ಲಿ ಏನು ಜಾಗ ಐತಿ ಅಂತ ಕೇಳಿದಾಗ ಇರೋ ಜಾಗನ ಇವ್ರು ಈಜುಗೊಳ ಮಾಡಿಕೊಟ್ಟು ಕೊಟ್ಟು ಕುಂತ್ರ ಅಂತಂದ್ರ ಇನ್ನು ನಾವು ಆ ಸಮಿತಿ ಮುಂದೆ ಏನು ಹೇಳೋದು? ಹಿಂಗಾಗಿ ನಾವು ಜಿಲ್ಲಾ ಕೇಂದ್ರವನ್ನು ಬಿಟ್ಟು ಕೊಡ್ತಕ್ಕಂಥ ಸ್ಥಿತಿಗೆ ನಾವು ನಾವಾಗಲೇ ಬರ್ಬೇಕಾಗ್ತದೆ. ಅದಕ್ಕೆ ದಯಮಾಡಿ ನಾನು ಮತ್ತೊಂದು ಸಲ ಶಾಸಕರಿಗೂ ಹೇಳ್ತೇನೆ, ಮತ್ತು ಇವು ನಮ್ಮ ಇವರು ಹೋರಾಟದ ಮೂಲಕ ಅವ್ರನ್ನ ಇದು ಇದು ಮಾಡುವಂಥ ಕೆಲಸ ಮಾಡೋನು. ಅವರ ಅವರು ತಗೊಂಡ್ ಬಂದಿರತಕ್ಕಂಥ ಮೂರು ಕೋಟಿ ರೂಪಾಯಿದ ಈಜುಗೊಳದ ಕೆಲಸಕ್ಕೆ ನಮ್ದು ಯಾವುದೇ ಥರದ ವಿರೋಧ ಇಲ್ಲ. ಬೈಲಹೊಂಗಲ ನಗರಕ್ಕೆ ಅದು ಅತ್ಯವಶ್ಯಕ ಐತಿ. ಆದ್ರೆ ಇಲ್ಲಿ ಈ ಜಾಗದಾಗ ಅದಾಗಬಾರ್ದು, ಬಸವ ಉದ್ಯಾನವನನ ಮುಂದುವರ್ಕೊಂಡು ಹೋಗ್ಬೇಕು ಅಂತಕ್ಕಂಥದನ್ನ ಇಲ್ಲಿ ಬಸವ ಶರಣರದ್ದು ಆಗಲಿ ಅಥವಾ ಈ ಒಂದು ಸಮಾಜದಾಗಲಿ ಅಥವಾ ಈ ನಗರದ ಒಂದು ಬಹಳ ಜನರ ಇಚ್ಛಾಶಕ್ತಿ ಏನೈತಂದ್ರೆ ಅದು ಕಾಪಾಡ್ಕೊಂಡು ಹೋಗ್ಬೇಕಾಗೈತಿ. ಯಾಕಂದ್ರೆ ಈಗ ಮಿನಿ ವಿಧಾನಸೌಧ ಅದ್ರದ್ದೊಂದು ಕತಿ ಬ್ಯಾರೇನೆ ಐತಿ. ಮಿನಿ ವಿಧಾನಸೌಧ ಇವತ್ತಿನ ತನಕ ರೇವಣೋ ದಾಖಲೆ ಒಳಗೆ ಎಲ್ಲೂ ದಾಖಲಾಗಿಲ್ಲ, ಮುನ್ಸಿಪಾಲಿಟಿ ಒಳಗೂ ಇಲ್ಲ, ರೇವಣೋದಾಗೂ ಇಲ್ಲ. ಅದು ಮಿನಿ ವಿಧಾನಸೌಧ ಅಂತ ಎಲ್ಲೂ ಇಲ್ಲ ಇಲ್ರಿ, ಅದನ್ನು ತಕ್ಕೊಂಡು ಬಂದೆ ನಾನು, ಎಲ್ಲೂ ಇಲ್ಲ ಇಲ್ಲ. ಅದ್ರ ಬಗ್ಗೆ ಮತ್ತೆ ಆರ್ ಟಿ ಐ ತಹಸೀಲ್ದಾರ್ ಅವ್ರು ಕೇಳಿದ್ದೀನಿ, ಮಿನಿ ವಿಧಾನಸೌಧ ಯಾವ ಸರ್ವೆ ನಂಬರ್ದಾಗ ಐತಿ, ಅದ್ರ ಹದ್ಬಸ್ತು ನನಗೆ ಕೊಡ್ರಿ ಅಂತ ಹೇಳಿ ಅಂತಕ್ಕಂಥ. ಅಂದ್ರೆ ಮಿನಿ ವಿಧಾನಸೌಧ ಎಲ್ಲೈತೆ ಅನ್ನುವಂಥದ್ದು ದಾಖಲೆನ ಅದ್ರೊಳಗಿಲ್ಲ. ಅದು ಹೆಂಗ್ ಕಟ್ಟಿದಾರೋ ಏನು, ಅದು ಮತ್ತೆ ಸ್ಕ್ರ್ಯಾಪ್ ಆಗೋ ಟೈಮ್ ಬಂತು, ಇವತ್ತಿನ ತನಕ ದಾಖಲಾಗ್ಲಿಲ್ಲ ಅದು. ಮತ್ತೆ ಮಿನಿ ವಿಧಾನಸೌಧದ ಮುಂದೆ ಏನು ಪಾರ್ಕಿಂಗ್ ವ್ಯವಸ್ಥೆನೇ ಇಲ್ಲ. ಯಾರ ಫೋರ್ ವೀಲರ್ ಗಾಡಿ ತಗೊಂಬಂದ್ರೆ ರಿವರ್ಸ್ ತಗೊಂಡೋಗಿ ಮತ್ತೆ ರೋಡ್ನಾಗ ನಿಲ್ಲಿಸ್ಬೇಕು ನಾವು, ಆ ಪರಿಸ್ಥಿತಿ ಅಲ್ಲಿ ಐತಿ. ಮತ್ತೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಯಾರ ಬಂದಿರತಕ್ಕಂಥವ್ರಿಗೆ ಕುಂಡ್ರಾಕ್ ನಿಂದ್ರಾಕ್ ಎಲ್ಲೂ ಅಲ್ಲಿ ನೆರಳಿಲ್ಲ, ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಇದೊಂದು ಏನಾದರೂ ಗಾರ್ಡನ್ ಇತ್ತು ಅಂತಂದ್ರೆ ತಮ್ಮ ಕೆಲಸದ ಮುಗಿದ ನಂತರ ಅಲ್ಲಿ ಹೋಗಿ ಕೆಲಸ ಆಗೋ ತನಕ ಅಲ್ಲಿ ಹೋಗಿ ಸಾಕಾಗಂಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ವಿ I ಪಾಟೀಲ್ರಿಗೆ ಭಾಳ ಗೊತ್ತೈತಿ, ಈ ಆದ್ರೆ ಅಲ್ಲಿ ಒಂದು ಗುಂಟೆಗೆ ಏನು ಮಾರ್ಬೋದು ಅಂತ ಅನ್ನುವಂಥದ್ದು. ಅಂದ್ರೆ ಅಂಥ ಒಂದು ಅಮೂಲ್ಯ ಜಾಗವನ್ನ ಇಂಥ ಕೆಲಸಕ್ಕೆ ಉಪಯೋಗ ಮಾಡೋದನ್ನ ಮತ್ತೆ ಯಾವ್ದಾದ್ರು ಒಂದು ಸದ್ಬಳಕೆ ಕೆಲಸಕ್ಕೆ ಮಾಡ್ಕೊಂಡು ಹೋಗೋ ತನಕ ನಾವು ನಾವು ಅಟ್ಲೀಸ್ಟ್ ಬಸವ ಉದ್ಯಾನವನ ಅಂತಾರ ಅದನ್ನ ಕಾಪಾಡ್ ಕಾಪಾಡ್ಕೊಂಡು ಹೋಗ್ಬೇಕಾಗಿದೆ ಮುಂದಿನ ಭವಿಷ್ಯಕ್ಕಾದ್ರು. ಮುಂದಿನ ಭವಿಷ್ಯಕ್ಕಾದ್ರೂ ಅದು ನಮ್ಗೆ ಜಾಗ ಬೇಕೇ ಬೇಕು. ಜಿಲ್ಲಾ ಕೇಂದ್ರ ಆಗೋದಕ್ಕೂ ಅದು ಜಾಗ ಬೇಕು ನಮಗೆ. ಅದಕ್ಕೆ ದಯಮಾಡಿ ಅದು ಸ್ಥಳಾಂತರ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತಿನ ದಿನ ನಾವು ಇದನ್ನ ಕರೆದೀವಿ. ಇದು ಮತ್ತೆ ಈಗ ಮಿನಿ ವಿಧಾನಸೌಧ ಸಹಿತ ಅದು ಎಲ್ಲಾದ್ರೂ ಒಂದು ರೇವಣ ದಾಖಲೆ ಒಳಗೆ ಆ ಸ್ಮಶಾನ ಕಟ್ಟಿ ಇದ್ರೊಳಗನ ಅದು ಆಲ್ರೆಡಿ ಕಟ್ಟಿದ್ದೈತಿ, ಅದನ್ನಾದ್ರೂ ಹದ್ಬಸ್ತ್ ಮಾಡಿ ಅಲ್ಲಿ ಅದನ್ನ ಕ್ರೋಢೀಕರಿಸುವಂತ ಕೆಲಸ ಆಗ್ಬೇಕಲ್ಲಿ. ಅದ್ರ ಜೊತೆಗೆ ಇನ್ನೊಂದು ಅಂಬೇಡ್ಕರ್ ಭವನ ಅಂತ ಕಟ್ಟಿದ್ದಾರೆ. ಅದಕ್ಕೆ ಹದ್ಬಸ್ತನ ಇಲ್ಲ. ಅದು ಎಲ್ಲೈತಿ ಅನ್ನುವಂಥದ್ದು ರೇವಣಿ ಕಾರಣಾಗ ಆಗ್ಬೇಕಲ್ಲ. ನಾನು ಎ ಡಿ ಎಲ್ ಆರ್ ಅವ್ರನ್ನ ಸ್ಪಷ್ಟವಾಗಿ ಕೇಳಿದೆ, ಇದ ಮಿನಿ ವಿಧಾನಸೌಧದಾಗ ನಿಮ್ಮ ಕಾರ್ಯಾಲಯ ಐತಿ, ಈ ಕಾರ್ಯಾಲಯ ಇರತಕ್ಕಂಥ ಮಿನಿ ವಿಧಾನಸೌಧವನ್ನು ಹದ್ಬಸ್ತ್ ಮಾಡಿಕೊಡ್ರಿ ನಮಗ ಅಂತ ಹೇಳಿ. ಅಂದ್ರೆ ಯಾವುದೋ ಥರದ ಇಲ್ಲ ಇಲ್ಲ. ಇವರು ಏನೋ ಒಂದು ಕೆಲಸ ಮಾಡ್ಬೇಕು ಅನ್ನೋ ಬರದೊಳಗೆ ಹೆಂಗ್ ಬೇಕು ಹೆಂಗ್ ಮಾಡೋದ್ರಲ್ಲ ಮಾಡಿದ್ರಲ್ಲ. ಒಂದು ಶಿಷ್ಟಾಚಾರವನ್ನು ಪಾಲನೆ ಮಾಡ್ಬೇಕಾಕೈತಿ. ಅದಕ್ಕೆ ಒಂದು ವರ್ಕಾಡ್ ಅಂತ ಎಸ್ಟಿಮೇಟ್ ಅಂತ ಆಗ್ಬೇಕು, ಹಸ್ತಾಂತರ ಆಗ್ಬೇಕು, ಎಸ್ಟಿಮೇಟ್ ಆಗ್ಬೇಕು, ಎಸ್ಟಿಮೇಟ್ ಆದ ನಂತರ ಟೆಂಡರ್ ಆಗ್ಬೇಕು. ಇದು ಸಣ್ಣ ಕೆಲಸ ಅಲ್ಲ, ಮೂರು ಕೋಟಿ ರೂಪಾಯಿ ಕೆಲಸ ಅಂದ್ರೆ ಟೆಂಡರ್ ಇಲ್ಲದ ಆಗುವುದಿಲ್ಲ ಅದು. ಇವ್ರು ಯಾರು ಬಂದ್ ಮಾಡಾಕತ್ತಾರೋ ಏನು, ನಾಳೆ ಅವರೇ ನಷ್ಟಕ್ಕೆ ಹೊಣೆ ಆಗ್ತಾರೆ. ಅದಕ್ಕಾಗಿ ಇದನ್ನ ನಾವು ಮುಂದಿನ ರೂಪುರೇಷೆಗಳನ್ನ ಇದ್ರ ಬಗ್ಗೆ ಏನು ಮಾಡಬೇಕು ಅಂತಕ್ಕಂಥದನ್ನ, ಮತ್ತೆ ಇದನ್ನ ನಾವು ಜಿಲ್ಲಾ ಪಾಲಕ ಮಂತ್ರಿಗಳು ಮತ್ತು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿಗೂ ಸಹಿತ ಇದ್ರ ಬಗ್ಗೆ ನಾವು ಎಲ್ಲ ಒಂದು ಒಂದು ಮನವಿ ಕೊಡುವಂಥ ಕೆಲಸನೂ ಆಗ್ಬೇಕಾಗ್ತದೆ. ಅವ್ರಿಗೂ ಇದನ್ನ ಇದು ಏನಾಗತ್ತೈತಿ ಅಂದ್ರೆ ಪಿ ಡಬ್ಲ್ಯೂ ಡಿ ಆಸ್ತಿ ಅದು, ಮತ್ತು ಅವ್ರ ಜಿಲ್ಲಾ ಪಾಲಕ ಮಂತ್ರಿಗಳು ಹೌದು. ಅದ್ರ ಸಲುವಾಗಿ ಅವರಿಗೆ ಎರಡೂ ದೃಷ್ಟಿಯಿಂದ ಈ ಈ ಕ್ಷೇತ್ರ, ಈ ಒಂದು ಭೂ ಕ್ಷೇತ್ರವನ್ನ two eighty two bar B ಅನ್ನುವಂಥದ್ದನ್ನ ಕಾಯ್ಕೊಂಡು ಹೋಗುವಂತ ಕೆಲಸಕ್ಕೆ ಮತ್ತು ಉದ್ಯಾನವನಕ್ಕನ್ನ ಮುಂದುವರಿಸುವಂತ ಕೆಲಸದ ಸಲುವಾಗಿ ಸತೀಶ್ ಜಾರಕಿಹೊಳಿ ಅವ್ರನ್ನೂ ಭೇಟಿಯಾಗುವಂಥದ್ದು ಕೆಲಸ ನಾನು ಮಾನ್ಯ ವಿ I Patil ನೇತೃತ್ವದಲ್ಲಿ ಮಾಡೋನು. ಜೊತೆಗೆ ಇದ್ರ ಬಗ್ಗೆ ಮುಂದಿನ ರೂಪುರೇಷೆಗಳನ್ನು ಏನು ಮಾಡ್ಬೇಕಾಗ್ತೈತೆ ಅನ್ನುವಂಥದ್ದನ್ನ ದಯಮಾಡಿ ಹೇಳ್ತಾರೆ. ನಾನು ಲೈಟಾಗಿ ಬಂದಿದ್ದಕ್ಕೆ ದಯಮಾಡಿ ಕ್ಷಮಾ ಕೇಳಿ.
ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಇವತ್ತು ನಾವೆಲ್ಲ ಸೇರಿದ್ದು ತಮಗೆಲ್ಲ ಈಗಾಗಲೇ ಸಿದ್ದಗೌಡರು ಮತ್ತು ಚಿಕ್ಕನಗೌಡರು ಅವರು ಈಗಾಗಲೇ ವಿಷಯ ತಿಳಿಸಿದ್ದಾರೆ. ಆ ಒಂದು ಮಿನಿ ವಿಧಾನಸೌಧದ ಮುಂದೆ ಬಹಳ ಒಂದು ಬೈಲಹೊಂಗಲ ಜನರ ಒಂದು ಆಶಯ ಮೇರೆಗೆ ಒಂದಲ್ಲಿ ಬಸವಣ್ಣವರ ಒಂದು ಮೂರ್ತಿ ಕುಂಡಿಸಿ ಅದನ್ನು ಬಸವಣ್ಣವರ ಉದ್ಯಾನವನ ಅಂತೇಳಿ ಎಲ್ಲರೂ ಕೂಡಿ ಹಿರಿಯರ ಒಂದು ಇದ್ರೊಳಗೆ ಅದು ಆದದ್ದಿತ್ತು. ಆ ಜಾಗವನ್ನು ಇವತ್ತು ಈಗಾಗಲೇ ಚಿಕ್ಕನಗೌಡರು ಹೇಳಿದಂಗೆ ಅಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡುವಂಥ ಕೆಲಸ ಈಗಿನ ಶಾಸಕರು ಮಾಡತ್ತಾರೆ. ನಮ್ಮೆಲ್ಲರದ್ದು ಒಂದು ಅಭಿಪ್ರಾಯ ಏನಪ್ಪ, ಸ್ವಿಮ್ಮಿಂಗ್ ಪೂಲ್ ಮಾಡಕ್ಕೆ ನಮ್ದು ಯಾರ್ದು ಅಭ್ಯಂತರ ಇಲ್ಲ, ಆದರೆ ಆ ಜಾಗ ಸೂಕ್ತ ಅಲ್ಲ ಅನ್ನೋದು. ಯಾಕಂದ್ರೆ ಬಸವಣ್ಣವ್ರಂಥವ್ರು ಇವತ್ತು ಇಡೀ ಜಗತ್ತಿಗೆ ಒಬ್ಬ ಆದರ್ಶ ಪುರುಷ, ಅಂಥ ಒಬ್ಬ ಆದರ್ಶ ಪುರುಷ ಇದ್ದಂಥ ಒಂದು, ಯಾಕಂದ್ರೆ ಬೈಲಹೊಂಗಲದೊಳಗೆ ಗಾರ್ಡನ್ಗಳು ಸಾಕಷ್ಟು ಅದಾವ. ಆ ಗಾರ್ಡನ್ಗಳದಾಗ ಬಂದು ಏನೋ ಬೇರೆ ಬೇರೆ ನಾವು ಬಿಲ್ಡಿಂಗ್ಗಳು ಕಟ್ಟಾಕತ್ತೀವಿ ಅಂದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಅವ್ರದ್ದು ಸಂದೇಶ ಸಲುವಾಗಿ ನಾವೆಲ್ಲ ಮಾಡ್ತಿರ್ತೀವಿ. ಯಾಕಂದ್ರೆ ಬಸವಣ್ಣವ್ರ ಆದರ್ಶಗಳನ್ನ ಜನರು ಪಾಲಿಸಲಿ ಅಂತೇಳಿ ಎಲ್ಲರೂ ಒಂದು ವಿಚಾರ ಇಟ್ಕೊಂಡು ಅದೆಲ್ಲ ಅಂಥವೆಲ್ಲ ಗಾರ್ಡನ್ಗಳು ಮಾಡ್ತಿರ್ತಾರೆ. ಮತ್ತು ಅದಕ್ಕೆ ಎಷ್ಟು ಸೂಕ್ತ ಐತಿ, ಜನರಿಗೆ ಬಂದವ್ರಿಗೆ ಎಷ್ಟು ಉಪಯೋಗ ಐತಿ ಅನ್ನೋದು ಹೇಳಿದ್ರು ಈಗಾಗಲೇ ಅವರು. ಅಂದ್ರೆ ಅದು ಮೊದಲೇ ಮಾತ್ರ ಅವ್ರು ಕಟ್ಟೋದು ಇಲ್ಲಿಗಲ್ಲ, ಅವ್ರೇನು ಪರ್ಮಿಷನ್ ತೊಗೊಂಡಿಲ್ಲ, ಜಗಾನು ಪಿ ಡಬ್ಲ್ಯೂ ಡಿ ಐತಿ, ಇಷ್ಟೆಲ್ಲ ಇದ್ರೂ ಸದೇ ಅವರು ಸಾಕಷ್ಟು ನಮ್ಮೆಲ್ಲ ಹಿರಿಯರು, ಇವತ್ತು ನಾನು ಒಂದ್ಸಲ ಹೋಗಿದ್ದಲ್ಲಿ ಅವೆಲ್ಲ ಹಿರಿಯರು ಕೂಡಿ ಶಾಸಕರ ಮನೆಗೆ ಎಲ್ಲ ಹೋಗ್ಯಾರ. ಇದ್ರೊಳಗೆ ಪಾರ್ಟಿ ಅನ್ನೋದು ಎಲ್ಲ ಪಾರ್ಟಿಯವ್ರು ಹೋಗಿದ್ರು, ಎಲ್ಲ ಹಿರಿಯರು, ಬೇರೆ ಬೇರೆ ಸಂಘಟನೆಯವರು ಎಲ್ಲರೂ ಕೂಡಿ ಶಾಸಕರು ಕೇಳಿದಾಗ, ಇಲ್ಲ ನಾ ಅದನ್ನ ಅಲ್ಲಿ ಮುಂದೆ ಮಾಡೋದಿಲ್ಲ. ಅದು ಮೊದಲು ಏನು ಅವ್ರ ಒಪ್ಪಂದ ಹೆಂಗಾಗಿತ್ತಂದ್ರೆ, ಬಸವಣ್ಣ ಮೂರ್ತಿಯಿಂದ ಇಪ್ಪತ್ತು ಫೂಟ್ ಹಿಂದೆ ಬೇಕಾದ್ರೆ ನೀವು ಕಟ್ಕೋರಿ, ಹಿಂದೆ ಜಾಗ ಐತಿ, ಅಲ್ಲಿ ಕಟ್ಟಿ ನಮ್ದೇನು ಅಭ್ಯಂತರ ಇಲ್ಲ ಅನ್ನುವಂಥದ್ದು ನಮ್ಮ ಹಿರಿಯರೆಲ್ಲ ಹೋಗಿ ಹೇಳಿ ಬಂದಿದ್ರು. ಬ್ಯಾಡ ಅಂತ ಏನೋ ಒಪ್ಲಿಲ್ಲ ಅಂದಾಗ ಆದ್ರೂ ಹಿಂಗಾರ ಮಾಡ್ಕೋರಿ ಅಂತ ಹೇಳಿ ಬಂದಾಗ ಅವ್ರು ಒಪ್ಪಿದ್ರು. ಅದು ಈಗೇನಂತಾರೆ, ಅಲ್ಲಿ ಒಂದು ಏನೋ ಹೈ ಟೆನ್ಷನ್ ಲೈನ್ ಐತಿ, ಅದು ತೆಗಿಯೋಕ್ಕಾಗೋಲ್ಲ. ಸಾಕಷ್ಟು ಕಡೆ ತೆಗ್ಸ್ಯಾರ. ಈಗ ಹೈ ಟೆನ್ಷನ್ ನನಗೆ ಅನ್ಸಿದ ಮಟ್ಟಿಗೆ ಅದು ಬಹುತೇಕ ಅದು ಡೆಡ್ ಲೈನ್ ಐತೆ, ಅಲ್ಲಿ ಏನೋ ಕರೆಂಟ್ ಈಗಾಗಲಿಲ್ಲ, ಅದನ್ನ ತೆಗ್ಸುವಂಥದ್ದು ಏನು ಭಾಳ ದೊಡ್ಡ ಸಮಸ್ಯೆ ಇಲ್ಲ, ತೆಗ್ಸಾಕು ಬರ್ತೈತೆ. ಅದು ತೆಗಿಸಿ ಹಿಂದೆ ಶಿಫ್ಟ್ ಮಾಡ್ರೆ ಸಮಸ್ಯೆ ಇಲ್ಲ ಅನ್ನುವಂಥದ್ದು ಭಾಳ ಜನ ಒಪ್ಕೊಂಡಿದ್ದಾರೆ. ಅವ್ರೇನೋ ಅಲ್ಲೇ ಮಾಡಬೇಕಪ್ಪ ಅಂತಂದ್ರೆ ಆ್ಯಕ್ಚುಲಿ ನಮ್ದೆಲ್ಲರದ್ದು ಅಲ್ಲಿ ಮಾಡಬಾರ್ದಂತ ಐತಿ. ಬೇರೆ ಜಾಗ ಸಾಕಷ್ಟು ಬೈಲಹೊಂಗಲದಾಗ ಇನ್ನೂ ಅನೇಕ ಜಾಗಗಳದಾವ ಅಲ್ಲಿ ಆದ್ರೆ. ಮತ್ತು ಅಲ್ಲಿ ಏನೈತಿ ಇನ್ನೊಂದು, ಅಲ್ಲಿ ಸೂಕ್ತ ಅಲ್ಲ ಆ ಜಾಗ. ಯಾಕಂದ್ರೆ ಅಲ್ಲಿ ಏನೈತಿ ಎಲ್ಲ ಆಫೀಸ್ಗಳದಾವ, ಸಬ್ ರಿಜಿಸ್ಟರ್ ಆಫೀಸ್ ಐತಿ, ಆಮ್ಯಾಗ C D P O office ಐತಿ, ಆಮ್ಯಾಗ ನಮ್ಮ ಸರ್ವೆ ಆಫೀಸ್ ಐತಿ, ಎ ಆರ್ ಆಫೀಸ್ ಐತಿ, ಎಲ್ಲ ಆಫೀಸ್ ಇರೋದ್ರಿಂದ ಇಡೀ ಬೈಲಹೊಂಗಲ ತಾಲೂಕಿನ ಜನ ಎಲ್ಲ ಬರ್ತಾರೆ. ಅಲ್ಲಿ ಎಲ್ಲ ಹೆಣ್ಮಕ್ಳು ಇರ್ತಾರೆ, ಸಾಕಷ್ಟು ಜನ ಬರ್ತಾರೆ. ಅವ್ರು ಹೇಳ್ದಂಗೆ ಅಲ್ಲಿ ಪಾರ್ಕಿಂಗ್ ಜಾಗ ಇಲ್ಲ, ಕುಂಡ್ರಾಕ್ ಜಾಗ ಇಲ್ಲ. ಮತ್ತು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ರಿ ಅಂತಂದ್ರೆ ಅಲ್ಲಿ ಆ ಸ್ವಿಮ್ ಮಾಡಕ್ಕೆ ಬರೋರು ಹೆಂಗೆ ಬರೋರು ಅಲ್ಲಿ ಜನ ಬರೋಕ್ಕೂ ಸಾಧ್ಯ ಇಲ್ಲ. ಅಂದ್ರೆ ಅಂಥ ಪರಿಸ್ಥಿತಿ ಒಳಗೆ ಅಷ್ಟೆಲ್ಲ ಸಾಕಷ್ಟು ಜನ ಇದ್ದ ಪರಿಸ್ಥಿತಿ ಸಂದರ್ಭದೊಳಗೆ ಬಂದು ಅವ್ರು ಸ್ವಿಮ್ಮಿಂಗ್ ಮಾಡೋಕ್ಕೂ ಆಗೋದಿಲ್ಲ ಅಲ್ಲಿ. ಅಂತ ಒಂದು ಇದ್ರೊಳಗೆ ಇವ್ರು ಕಟ್ಟಾತಾರ ಅಂತಂದ್ರೆ ಏನೋ ದುರುದ್ದೇಶ ಐತೆ ಅದ್ರೊಳಗೆ ಅನ್ನೋದು ನಮಗೆಲ್ಲ ತೋರಿಸ್ಕೊಡತ್ತಾರ. ಅದಕ್ಕೆ ನಮ್ದು ಒಂದು ಏನು ಬೇಡಿಕೆ ಐತಿ ಅದನ್ನ ಅಲ್ಲಿಂದ ಅವ್ರು ಸ್ಥಳಾಂತರ ಮಾಡಬೇಕು. ಸ್ಥಳಾಂತರ ಮಾಡಲಿಲ್ಲಪ್ಪ ಅಂತಂದ್ರೆ ಈಗೆಲ್ಲ ಹಳ್ಳಿಯಿಂದ ಬಂದಂಥ ಜನ ಇರ್ಬೋದು, ಬೈಲಹೊಂಗಲಲ್ಲಿ ನೋಡಿದವ್ರು ನಮಗೆಲ್ಲ ಫೋನ್ ಹಚ್ಚತ್ತಾರೆ, ನೀವು ಯಾಕೆ ಸುಮ್ ಕುಂತೀರಪ್ಪ ಅದನ್ನ ಅಲ್ಲಿ ಅಂತ ಜಾಗ ಯಾಕೆ ನೀವು ಬಿಟ್ಕೊಡತ್ತೀರಿ, ಅಲ್ಲಿ ಅದು ಗಾರ್ಡನ್ ಒಂದು ಒಳ್ಳೇದೈತಿ, ಬಸವಣ್ಣವ್ರಿಗೆ ಅಪಮಾನ ಮಾಡತ್ತಾರ ಅಂತ ಏಕಾರೆ ಎಲ್ಲರೂ ಹೇಳ್ತಾರೆ. ಅದಕ್ಕೆ ನಾವೆಲ್ಲ ಸುಮ್ಕೊಂಡ್ರುವಂಥ ಪರಿಸ್ಥಿತಿ ಇಲ್ಲ. ಅದಕ್ಕೆ ಇವತ್ತು ನಾವು ಪ್ರೆಸ್ ಮೀಟ್ ಮಾಡಿದ್ವಿ. ದಾಖಲೆಗಳು ನಮ್ಮ ಚಿಕ್ಕನಗೌಡರು ಒಂದು ತಿಂಗಳಿಂದ ಓಡಾಡಿ ಎಲ್ಲ ಕಡೆ ಎಲ್ಲ ಆಫೀಸ್ಗೆ ಓಡಾಡಿ ದಾಖಲೆಗಳು ತೊಗೊಂಡು ಬಂದಿದ್ದಾರೆ. ಅದಕ್ಕೆ ದಾಖಲೆಗಳು ಒಂದು ಸೈಡ್ ಇರಲಿ, ಆದ್ರೆ ಒಂದು ಸಮಾಜದ ದೃಷ್ಟಿಯಿಂದ ಅದನ್ನ ಅಲ್ಲಿ ಅಲ್ಲಿ ಇರಾಕ ಕೊಡೋದು ನಮ್ದು ಯಾರ್ದು ಮನಸ್ಸಿಲ್ಲ. ಮತ್ತು ಇಡೀ ಬೈಲಹೊಂಗಲ ನಾಡಿನ ಎಲ್ಲರೂ ಕೂಡ ನಾವು ಮತ್ತು ಸ್ವಾಮಿಗಳಿಗೂ ಭೇಟಿ ಆದೀವಿ. ಬೈಲಹೊಂಗಲ ಮೂರು ಸಾವಿರ ಮಠ ಸ್ವಾಮಿಗಳು ಅವರು ಶಾಸಕ ಜೋಡಿ ಮಾತಾಡಿದೀನಿ, ಅವ್ರು ಅಲ್ಲಿಂದ ಮಾಡೋದಿಲ್ಲ ಅಂತ ಹೇಳ್ಯಾರಂತ ಅವರು ಹೇಳಿದ್ರು. ಇಷ್ಟೆಲ್ಲ ಆದರೂ ಅವ್ರು ತಮ್ಮ ಏನು ದುರ್ಬುದ್ಧಿ ಇದ್ದೇ ಗೊತ್ತಿಲ್ಲ, ಅದರಿಂದ ಅವ್ರು ಮತ್ತೂ ಅವ್ರು ಚಾಲೂ ಮಾಡಿ ಕೆಲಸ ಆಮೇಲೆ ಬಂದಿತ್ತು ಇಷ್ಟು ದಿವಸ, ಮತ್ತು ಒಂದು ವಾರದ ಕೆಲಸ ಚಾಲೂ ಆಗಿದೆ. ಅದಕ್ಕೆ ಪ್ರೆಸ್ ಮೀಟ್ ಮಾಡತ್ತೀವಿ. ಅವ್ರಿಗೆ ಎಂಟರಿಂದ ಹತ್ತು ದಿವಸ ಟೈಮ್ ಕೊಡ್ತೀವಿ ನಾವು. ಹತ್ತು ದಿವಸ ಒಳಗೆ ಕೆಲಸ ಬಂದ್ ಮಾಡಿ ಅವ್ರು ಬೇರೆ ಕಡೆ ಶಿಫ್ಟ್ ಮಾಡಿರಂತಂದ್ರೆ ಒಳ್ಳೇದು, ಎಲ್ಲರಿಗೂ ಚಲೋ, ಗಾರ್ಡನ್ ಹಂಗೆ ಮೇಂಟೈನ್ ಆಗಲಿ. ಇಲ್ಲಪ್ಪ ಅವ್ರು ಹಂಗೆ ನಾ ಏನು ಮಾಡಿದ್ ಮಾಡೇ ತೀರ್ತೇನೆ ಅನ್ನುವಂಥದ್ದು ಹಠ ಅವ್ರಿಗಿತ್ತಂದ್ರೆ ನಾವೆಲ್ಲರೂ ಮುಂದಿನ ದಿನಮಾನದಾಗ ನಮ್ಮೆಲ್ಲ ಹಿರಿಯರನ್ನ ಕೂಡಿಸ್ಕೊಂಡು ಮತ್ತೆ ಇನ್ನೊಂದು ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿ ಏನು ಅದಕ್ಕೆ ಹೋರಾಟ ಮಾಡಬೇಕು ಆ ಜಾಗ ಉಳಿಸುವ ಸಲುವಾಗಿ ಆ ಹೋರಾಟ ಈಗಾಗಲೇ ಇವ್ರು ಹೇಳಿದ್ರು, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೂ ನಾವು ಭೇಟಿ ಆಗುವಂಥ ಕೆಲಸ ಮಾಡ್ತೀವಿ, ಅವ್ರಿಗೂ ಮನವಿ ಕೊಡ್ತೀವಿ, ಡಿ ಸಿ ಅವ್ರಿಗೆ ಕೊಡ್ತೀವಿ. ಆಮೇಲೆ ಒಂದು ಹೋರಾಟ ಸಲುವಾಗಿ ಇಡೀ ಬೈಲಹೊಂಗಲ ನಾಡಿನ ಜನ ಎಲ್ಲ ನಮ್ಗೇನು ಫೋನ್ ಹಚ್ಚುತ್ತೆ ಎಲ್ಲರೂ ಹಳ್ಳಿಯಿಂದ ಎಲ್ಲ ಜನ ಬರಾಕ ತಯಾರಿದಾರೆ, ಅವರೆಲ್ಲ ಕರೆಸಿ ಅವ್ರದ್ದೊಂದು ಅಭಿಪ್ರಾಯ ತೊಗೊಂಡು ಅದು ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನ ನಾವು ರೂಪರೇಷೆ ತಯಾರು ಮಾಡ್ತೀವಿ. ಆ ಹೋರಾಟಕ್ಕೆ ಎಡೆ ಮಾಡಿ ಕೊಡುವಂಥ ಕೆಲಸ ಶಾಸಕರು ಮಾಡಬಾರ್ದು ಅಂತ ಯಾಕಂದ್ರೆ ಅವ್ರಿಗೆ ಇದೊಂದು ಮನವಿ. ಮತ್ತು ಅವ್ರು ಅಷ್ಟೇ ಅವ್ರು ಅದೇ ರೀತಿ ಅಡ್ಮೆಂಟ್ ಮಾಡ್ಕೊಂಡು ಅದನ್ನು ಮಾಡತ್ತೀವಪ್ಪ ಅಂತಂದ್ರೆ ಅದ್ರ ಏನೋ ಒಂದು ಅಲ್ಲಿ ಸಮಸ್ಯೆಗಳು ಆದವು ಅಂದ್ರೆ ಅದಕ್ಕೆ ಹೊಣೆ ಅವ್ರು ಆಗ್ತಾರ. ಅದಕ್ಕೆ ಆ ಸಮಸ್ಯೆಗೆ ನಾವು ಹೊಣೆ ಆಗೋದಿಲ್ಲ. ಅದಕ್ಕೆ ಜನರಿಗೆ ಏನು ಒಳ್ಳೇದಾಗ್ತೈತೆ ಅದನ್ನು ಮಾಡುವಂಥ ಕೆಲಸ ನಾವು ಮೊದಲಿಂದ ಮಾಡ್ಕೊಂಡು ಬಂದ್ವಿ. ಈಗಾದ್ರೂ ನಾವು ಜನರ ಪರವಾಗಿರೋದೇವಿ. ಅದಕ್ಕೆ ನಾವು ಈ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲೂ ಅಡೆತಡೆ ಮಾಡುವಂಥದ್ದು ನಾವು ಅಂತೂ ಮಾಡೋದಿಲ್ಲ. ಯಾಕಂದ್ರೆ ಅವ್ರು ನಾ ಶಾಸಕಿದ್ದಾಗ ಅವರೆಲ್ಲ ಎಲ್ಲ ಅಭಿವೃದ್ಧಿ ಇದಕ್ಕೆ ಕೆಲಸಕ್ಕೆ ಅವ್ರು ಅಡೆತಡೆ ಮಾಡ್ಕೊಂಡು ಬಂದಾರೆ. ಎಲ್ಲ ಇಡೀ ಜನರಿಗೆ ಗೊತ್ತಿತ್ತು ಯಾವ ಕೆಲಸಕ್ಕೆ ಅಡೆತಡೆ ಮಾಡ್ಯಾರ ಅನ್ನೋದು. ಇನ್ನೊಂದ್ಸಲ ಬೇಕಾದ್ರೆ ಪ್ರೆಸ್ ಮೀಟ್ ಕರೆದಾಗ ಹೇಳ್ತೇನೆ ನಾನು ಅವ್ರು ಏನು ಮಾಡ್ಯಾರ ಅಂತ. ಆದ್ರೆ ನಾವು ಅಂತ ಮನೋಭಾವನೆ ಇದ್ದಂಥ ವ್ಯಕ್ತಿಗಳಂತೂ ಅಲ್ಲ. ಏನು ಅಭಿವೃದ್ಧಿ ಮಾಡ್ತಾರೆ ನಾವು ಯಾವಾಗಲೂ ಅವ್ರು ಸಪೋರ್ಟ್ ಇರ್ತೀವಿ. ಯಾಕಂದ್ರೆ ಬೈಲಹೊಂಗಲ ನಾಡಿಗೆ ಒಳ್ಳೆ ಕೆಲಸ ಆಗಬೇಕು. ಮತ್ತು ಮುಂದೆ ಇನ್ನು ಹೋರಾಟಗಳು ಭಾಳ ಯಾಕಂದ್ರೆ ಜಿಲ್ಲಾ ಕೇಂದ್ರ ಆಗ್ಬೇಕಾದ್ರೆ ಈಗ ಹೇಳಿದ್ರೆ ಚಿಕ್ಕನಗೌಡ್ರು ಹೇಳ್ದಂಗೆ ಜಿಲ್ಲಾ ಕೇಂದ್ರ ಆಗ್ಬೇಕಾದ್ರೆ ನಮಗೆಲ್ಲ ಆ ಜಿಲ್ಲಾ ಕೇಂದ್ರಕ್ಕೆ ಬೇಕಾದಂಥ ಸಂಪನ್ಮೂಲಗಳು ಬೇಕಾಕೈತಿ, ಅವೆಲ್ಲ ನಾವು ಕಾಯ್ಕೋಬೇಕಾಕೈತಿ. ಅದಕ್ಕೆ ಅವನ್ನೆಲ್ಲ ಒಂದು ಹೋರಾಟಗಳು ರೂಪುರೇಷೆ ಏನೇನು ಮಾಡ್ಬೇಕು ಎಲ್ಲ ತಯಾರು ಮಾಡ್ತೀವಿ. ಅದಕ್ಕೆ ಇದು ಈಗ ಸದ್ಯ ಒಂದು ಎಚ್ಚರಿಕೆ ಅಂತಂದಾಗಿದೆ. ನಾವು ಒಂದು ಮನವಿನೂ ಹೌದು, ಎಚ್ಚರಿಕೆನೂ ಹೌದು. ಅದಕ್ಕೆ ಅವ್ರು ಇದಕ್ಕೆ ಎಚ್ಚೆತ್ತುಕೊಂಡು ಅದನ್ನ ಎಷ್ಟು ಲಘು ಶಿಫ್ಟ್ ಮಾಡ್ತಾರಲ್ಲ ಅವ್ರಿಗೂ ಒಳ್ಳೇದು, ನಾಡಿನ ಜನರಿಗೂ ಒಳ್ಳೇದು. ಮುಂದೆ ಬರುವಂಥ ಏನೋ ಒಂದು ಸಮಸ್ಯೆಗಳಾದ್ರೆ ಅದಕ್ಕೆ ಹೊಣೆಗಾರ ಅವರನ್ನು ಮತ್ತೊಮ್ಮೆ ಹೇಳಿ ನಮಗೆಲ್ಲರಿಗೂ ಇವತ್ತು ಬಂದಿದ್ದಕ್ಕೆ ತಮ್ಮೆಲ್ಲ ಧನ್ಯವಾದಗಳು. ಮತ್ತು ಈ ಈ ಒಂದು ಮ್ಯಾಸೇಜನ್ನು ತಾವೆಲ್ಲರೂ ನಮ್ಮೆಲ್ಲ ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡಂತ ಧನ್ಯವಾದಗಳು.
ಎಲ್ಲ ಮಾಧ್ಯಮ ಸನ್ನಿಹಿತರನ್ನ ಈ ವೇದಿಕೆ ಮುಖಾಂತರ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ಹೋರಾಟ ಮುಂದೆ ಕೈಗೂಡದಂತೆ ಎಚ್ಚೆತ್ತುಕೊಳ್ಳಬೇಕಂತೇಳಿ ತಮ್ಮ ಮೂಲಕ ಆಗ್ರಹವನ್ನು ಪಡಿಸ್ತಾ, ಮಾಧ್ಯಮ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಸನ್ನಿಹಿತರನ್ನ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ ಈ ಮಾಧ್ಯಮ ಗೋಷ್ಠಿಗೆ ಪೂರ್ಣ ವಿರಾಮ.